ನಾನು ನನ್ನ ಹೆಸರು ಎ ಆರ್ ಶಿಶಿನಹಳ್ಳಿ ಅಂತ. ಇವತ್ತು ನಾನು ಲೈವ್ ಕಾರಣ ಇಷ್ಟೇ, ನಾನು ಮಂಗಳೂರಿನ ಪ್ರಸಿದ್ಧ ಕಂಬಳ ಬಗ್ಗೆ ನಿಮಗೆ ತಿಳಿಸ್ಲಿಕ್ಕೆ ಅಂತ ನಾನು ಲೈವ್ ಬಂದಿದ್ದೇನೆ. ಅದನ್ನು ನೀವು ಮುಂದಿನ ದಿನಮಾನಗಳನ್ನು ನೋಡಿ ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ನಾವು ನಮ್ಮ ಏನೇ ನಮ್ಮ ಕಡೆಯಿಂದ ಏನಿದೆ ಅದನ್ನು ನಾವು ಮಾಡ್ಲಿಕ್ಕೆ ಇಷ್ಟಪಡ್ತೇವೆ.
ಬ್ರಿಜೇಶ್ ಶೆಟ್ರೆ
ಈಗ ಕೋಣಗಳು ರೆಡಿ ಆಗ್ತಾ ಇದ್ದಾವೆ.
ನಾಯರ್ ಬಕಲೆ ನಾಯರ್ ಬಕಲೆ
ಕೋಣಗಳನ್ನು ಓಡಿಸ್ಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಜಾಕಿಗಳು ಕಟ್ತಾ ಇದ್ದಾರೆ.
ನಾಯರ್ ಬಕಲೆ ಏರು
ಎರಡು ಜೋಡಿ ಆ ಕಡೆಯಿಂದ ಈ ಕಡೆ ಎರಡು ಜೋಡಿ ಕೋಣಗಳು.
ಕಿಶೋರ್ ಬೊಟ್ಯಾಡ್ಲ ಬ್ಯಾಂಗ್ಳೂರ್ದ ಕಂಬ್ಳಡ್ ಆರ್ನ ಎರ್ಕುಲು ರೆಕಾರ್ಡ್ ಮಲ್ತದ ಫಸ್ಟ್ ಪ್ರೈಸ್ ಮಲ್ತಿನ ಕೂಡಲೇ ಕಿಶೋರ್ ಬೊಟ್ಯಾಡಿ ಕೂಡಲೇ ಇನ್ನೊಂದು
ಇನ್ನೇನು ಬಿಡ್ಲಿಕ್ಕೆ ತಯಾರಿ ನಡೀತಾ ಇದೆ. ಇದು ಒಂದು ನೂರು ಮೀಟರ್ ಇದೆ. ನೂರು ಮೀಟರ್ ಎರಡು ಕೋಣಗಳು ಓಡ್ತಾ ಇದೆ.
ತಾನೇ ಉಲ್ಲೇಖ ಮಲ್ತೊಂದುಲ್ಲ ಬಂದ ಕಂಬ್ಲಾರ್ದಾದ ಎಂಕ್ಲಗೆ ಕೀರ್ತಿ ಬರ್ತದೆ, ಕಂಬ್ಲಾರ್ದಾದ ನಮಗೆ ಕೀರ್ತಿ ಬರ್ತದೆ ನಮ್ಮ ಮನಸ್ಸಿನ ಬೋರ್ಡು ಐದು ಕಂಬ್ಳನ ಏಪಲ ಉಂತಾವನ ಪ್ರಶ್ನೆನೇ ಐತಿ.
ಅಲ್ಲಿ ನೋಡಿ ವೇದಿಕೆ ಮುಂಭಾಗದಲ್ಲಿ ಈ ಈ ಬದಿಯಿಂದ ಆ ಬದಿಗೆ ಕೋಣಗಳು ಓಡ್ತವೆ. ನೋಡಿ ಸ್ನೇಹಿತರೆ,
ನಿರಂತರ ಕಂಬ್ಳನ ಮಲ್ಪುಣಂಚಿನ ಕೆಲಸ ಮಾತ ಬಂದುಲ್ಲ ಸೇರ್ತು ಮಲ್ತೊಂದು ಬರ್.
ಕೋಣಗಳನ್ನು ರೆಡಿ ಮಾಡ್ತಾ ಇದ್ದಾರೆ ಓಡ್ಲಿಕ್ಕೆ ಜಾಕಿಗಳು.
ಇಡೀ ರಡ್ಡು ಪೂಜೆ ವರ್ಷಡು ಕಂಬ್ಳಕ್ಕೆ ಸರ್ಕಾರ ಒವ್ವೇ ಒಂಜಿ ಯೋಜನೆ ಒವ್ವೇ ಒಂಜಿ ದುಡ್ಡು ಮಲ್ಪುನ ಕೆಲಸ ಆದಿಜ್ಜನ್ ಪುರಾಣಿ ನಮ್ಮ
ಇನ್ನು ಕೆಲವೇ ಕ್ಷಣಗಳಲ್ಲಿ ಕೋಣದ ಹೋರಾಟ ಪ್ರಾರಂಭವಾಗ್ತಾ ಇದೆ.
ಅಣ್ಣ ಆಮೆ ತಗೊಳ್ಳು ಒಂಚೂರು ಜನಕ್ಕುಲು ಪಿರಬಲಿ
ವಿಧಾನಸಭೆ ವಿಧಾನಸಭೆ ಅಧಿವೇಶನ
ನೋಡಿ, ಈ ಕೋಣ ಓಡ್ಲಿಕ್ಕೆ ಸ್ಮೂತ್ ಆಗಿರ್ಲಿ ಅಂತೇಳಿ ನೀರು
ಗೀಪೆದ ಎರು ಗಿಡಪುನಾರ ಆರೆಗ್ ತೋಚೇರು ಬಲಿ.
ದಕ್ಷಿಣ ಕನ್ನಡ ಆಪುಣಂಚಿನ ಮಾತ ಕಂಬಳಗಳ ಐನೈದು ಲಕ್ಷ ರೂಪಾಯಿ ಕೊರ್ಪುಣಂಚಿನ ಕೆಲಸ ಮಾಡ್ತದ.
ತುಂಬಿಸಿರ್ತಾರೆ. ಈ ಗದ್ದೆ ಗದ್ದೆ ಫೀಲ್ ಬೇಕು ಕೋಣಗಳಿಗೆ, ಹಾಗಾಗಿ ನೀರು ತುಂಬಿಸಿ ಕೆಳಗಲ್ಲಿ ಉಸುಗಾಕಿರ್ತಾರೆ.
ಒಟ್ಟು ಒಂಜಿ ಕೋಟಿ ಇರುವ ಲಕ್ಷ ರೂಪಾಯಿ ದಕ್ಷಿಣ ಕನ್ನಡ ಉಡುಪಿ ಆಪುಣ ಕಂಬ್ಳಗು ಅನುದಾನ ಸರ್ಕಾರದ ಕೊರ್ಪುಣಂಚಿನ ಕೆಲಸ ಮಾಡ್ತದೆ. ತುಳುನಾಡುದಂದು ವೀರ ಕ್ರೀಡೆ.
ರೆಡಿಯಾಗಿದೆ, ತಯಾರಿ ಮಾಡ್ತಾ ಇದ್ದಾರೆ.
ತುಳು ಬಣ್ಣ ನಮ್ಮ ಅಪ್ಪೆ ಭಾಷೆ ಎಂದು ಪನ್ಪೋ. ನಮ್ಮ ನಮಕ್ ಪೂರ ತುಳುವರೆಗೆ ತುಳು ಹೆಚ್ಚುವರಿ ಭಾಷೆ ಅದು ನಮ್ಮ ಕರ್ನಾಟಕದ ಆವಡು ಐಕಲ ವಿಧಾನಸಭೆ ಹೋರಾಟ ಮಂತಂದಿಲ್ಲ.
ಬಸವರೇ ನೋಡ್ರಿ ಈ ಕಡೆ ವಿನೋದ್ಜಿ ನೋಡ್ರಿ.
ಏತಾ ಜನ ಶಾಸಕರು ಬತ್ತಿತ್ತೆರ ದೇಕ ದುಂಬುಲ ಏತಾ ಜನ ಇತ್ತಾರೆ ರಾಜಕೀಯ ಪಾತ್ರ ಆಂಡ ಸುರೂತ ಅಧಿವೇಶನಡೆ ಸುರೂತ ದಿನನೇ ತುಳುತ ಬಗ್ಗೆ ಪ್ರಶ್ನೆ ನಿರಂತರ ಅಧಿವೇಶನ ತುಳುತ ಬಗ್ಗೆ ಒತ್ತಾಯ ಮಂತೊಂದು ಬರ್ತದ.
ಹಾ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎರಡು ಜೋಡಿ ಕೋಣ ಓಡ್ತಾ ಓಡ್ತವೆ, ರೆಡಿ ಆಗ್ತಾ ಇದೆ. ಭಯಂಕರ ಕೋಣದ ಓಟ ನೋಡ್ಲಿಕ್ಕೆ ತುಂಬಾ ಸೊಗಸಾಗಿರುತ್ತೆ.
ನಾನ ಒಂಜಿ ದುಂಬುಗು ಒಂಜಿ ಆಜಿ ತಿಂಗೊಲ್ದ ಉಲೈ ನಮ್ಮ ತುಳುನು ಹೆಚ್ಚುವರಿ ಭಾಷೆ ಮಲ್ಪುಂದಾಂಡ ನಮ್ಮ ಮಾತೆಲ್ಲ ತುಳುವರು ಲಕ್ಕುನಂಚಿನ ಅವಶ್ಯಕತೆ ಉಂಟು.
ಒಂದು ವಿಶಿಷ್ಟ ಕ್ರೀಡೆ, ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಕಂಬಳ ಅಂದರೆ ಒಂದು ವೀರ ಕಲೆ. ಹೀಗಾಗಿ ರೆಡಿ ಆಗ್ತಾ ಇದೆ.
ತುಳುನು ಹೆಚ್ಚುವರಿ ಭಾಷೆ ಮಲ್ಪನ.
ಬತ್ತಿನ ಮಾತ ಕಂಬಳಾಭಿಮಾನಿಗಳು ಕಂಬಳ ಕೂಟದ ಒಟ್ಟು ಸೇರಿದಾಗಲ ಪೊರ್ತು ಭಾಗವಹಿಸುವ.
ಹಾ ಹಾ.
ಲಕ್ಷ್ಮಣ ಕರೆತ.
ಹ್ಮ್.